ಕೋಟ್ಯಾಂತರ ವೆಚ್ಚದಲ್ಲಿ ಕಾಯಕಲ್ಪ ಕಾಣುತ್ತಿರುವ ಕೊಡಗು ಜಿಲ್ಲಾಸ್ಪತ್ರೆಯಲ್ಲಿ ರಾಜ್ಯ ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣಬಸವ ಆರ್ ಪಾಟೀಲ್ ಅವರು ಶುಕ್ರವಾರ ಪರಿಶೀಲನೆ ನಡೆಸಿದರು. ಜಿಲ್ಲಾಸ್ಪತ್ರೆಯ ಪ್ರವೇಶ ದ್ವಾರದಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ಬಹುಮಹಡಿ ಕಟ್ಟಡವನ್ನು ಪರಿಶೀಲಿಸಿದ ಸಚಿವರು ವಿವಿಧ ವಿಭಾಗಕ್ಕೆ ಮೀಸಲಿಟ್ಟಿರುವ ಕೊಠಡಿಗಳನ್ನು ವೀಕ್ಷಿಸಿದರು. ಬಳಿಕ ಡೆಂಗಿ ಜ್ವರ ಬಾಧಿತರಾಗಿರುವ ಮತ್ತು ಜಿಲ್ಲಾಸ್ಪತ್ರೆಗೆ ಬಂದ ರೋಗಿಗಳನ್ನು ಭೇಟಿಯಾಗಿ ಪರಿಸ್ಥಿತಿಯ ಪರಾಮರ್ಶೆ ನಡೆಸಿದರು. ಡೆಂಗಿ ಜ್ವರ ಪ್ರಕರಣದ ಬಗ್ಗೆ ವೈದ್ಯಾಧಿಕಾರಿಗಳೊಂದಿಗೆ ಮಾಹಿತಿ ಪಡೆದು ಕೈಗೊಂಡಿರುವ ಅಗತ್ಯ ಕ್ರಮಗಳ ಬಗ್ಗೆ ಮತ್ತು ಔಷಧಿಗಳ ಲಭ್ಯದ ಬಗ್ಗೆ ವಿವರ ಪಡೆದರು. ಜಿಲ್ಲಾಸ್ಪತ್ರೆಯಲ್ಲಿ ಅಳವಡಿಸಲಾಗಿರುವ ಹೊಸ ಎಂಆರ್ಐ ಯಂತ್ರವನ್ನು ಪರಿಶೀಲಿಸಿದ ಡಾಕ್ಟರ್ ಶರಣಬಸವ ಪಾಟೀಲ್, ಶಾಸಕ ಡಾಕ್ಟರ್ ಮಂತರ್ಗೌಡ ಮತ್ತು ವೈದ್ಯರಿಂದ ಈ ಬಗ್ಗೆ ಮಾಹಿತಿ ಪಡೆದರು.
Going for Krishna, sir, since it is free of charge.
ನೀವು ಸಾಸ್ಟಲ್ಲಿ ಮಾಡಿದ್ರೆ ನೀವು ಬಿಲ್ ಮಾಡ್ಬೋದಲ್ಲ? ಎಷ್ಟು ಸಾಸ್ಟಲ್ಲಿ ನಿಮ್ಗೆ ಎಷ್ಟು ಕ್ಲೇಮ್ ಆಗ್ತಾ ಇದೆ?
ಸರ್, ಅದು ಡಿಪೆಂಡಿಂಗ್ ಆನ್ the mode sir. ಅದು ಈಗ ಬರೀ ಸಿಟಿ ಮಾಡಿದ್ರೆ ನಮಗೆ ಪ್ಲೇನ್ಗೆ 900 to 1500 ಇರುತ್ತೆ, depending on the part.
ಅಲ್ಲಲ್ಲ, ನೀವೇನೀಗ ಪೇಷಂಟ್ ಬರ್ತಾರಲ್ಲ, ಅವ್ರಿಗೆ ಚಾರ್ಜ್ ಎಷ್ಟು ಮಾಡ್ತಾ ಇದ್ದೀರಿ?
ಪೇಷಂಟ್ಸ್ಗೆ ಈಗ ಯಾರಿಗೂ ಚಾರ್ಜ್ ಮಾಡಿಲ್ಲ ಸರ್. ABRK ಅಂತ ಅಂಡರ್ ABRK scheme ಅಂತ ಓನ್ಲಿ ಇನ್ ಪೇಷಂಟ್ಸ್ ಮಾತ್ರ ಮಾಡಿರೋದು. ಓನ್ಲಿ ಇನ್ ಪೇಷಂಟ್ಸ್ ಮಾತ್ರ ಮಾಡಿದ್ದೀವಿ, ಔಟ್ ಪೇಷಂಟ್ಸ್ಗೆ ಯಾರೂ ಮಾಡಿಲ್ಲ ಸರ್.
ಯಾಕೆ ಮಾಡಿಲ್ಲ? ಮಾಡಿ.
PPP ಮಾಡ್ತಾ ಇಲ್ಲ ಸರ್ ನಾವು. ಈಗ ಇಲ್ಲಿ ನಮ್ಮಲ್ಲಿ ಎರಡು ಸಿಟಿ ಮಿಷನ್ ರನ್ ಆಗ್ತದೆ ಸರ್. ಒಂದು PPP ಮಾಡಲಿ.
ಇಲ್ಲ, PPP ಮಾಡೋದು ಬೇಡ. ಇದು ಗವರ್ಮೆಂಟ್ ಫೆಸಿಲಿಟಿ 160 ಸ್ಲೈಸ್ ಇದೆ. ಇದು better machine, it will be
Much more advanced and the scanning time is much lesser.
Radiation exposure.
ಅಲ್ಲಿ 1000, 1500.
Less
Every day ಎಷ್ಟಾಗುತ್ತೆ?
20 ಆಗುತ್ತೆ ಸರ್, 20, 25 ಆಗುತ್ತೆ.
You see, it is better to
No, here 2, 2, 3 ಅಷ್ಟೇ ಮಾಡ್ತೀವಿ.
ಸ್ಪೆಷಲಿ ಸರ್, ಇಲ್ಲಿ ಟ್ರೈಬಲ್ ಪಾಪ್ಯುಲೇಷನ್ ಅವ್ರ ಹತ್ರ ಯಾವುದು ಕಾರ್ಡ್ ಇಲ್ಲ.
ಅದೇ ರೇಷನ್ ಕಾರ್ಡ್ ಇಲ್ಲ.
SC, ST ಕೆಳಗಡೆ ಮಾಡ್ಬಿಟ್ಟು ಇಲ್ಲಿ ಸಾಸ್ ಕೆಳಗಡೆ ಮಾಡ್ಬಿಟ್ಟು.
ಸಾಕು ಮೇಲೆ SC ST fund ಇರುತ್ತಲ್ಲ, ಫಿಲ್ ಮಾಡಿ. SC ST fill ಮಾಡಿ.
ITDP.
BPLಗೆ ನೀವು ABRK ನಿಮಗೆ ಕ್ಲೇಮ್ ಆಗ್ತಾ ಇದೆಯಲ್ಲ, ಅದನ್ನ ಫಿಲ್ ಮಾಡಿಬಿಡಿ.
ಅದು ಮಾಡ್ತಾ ಇದ್ದೀವಿ. ಇವಾಗ 2 ಮಂತ್ಸ್
ಅಲ್ಲ, we have to increase the numbers.
ಇಲ್ಲಿ ಸಿಟಿ
ಅದಾದ್ಮೇಲೆ ಇಲ್ಲಿ ಸ್ಟಾರ್ಟ್ ಮಾಡಿ.
Sir, and plus one more thing, sir, when you're using MRI machine, you need to do counter CT scan, like ortho and all. Simultaneously, you can use both immediately.
We need only about 45 days, sir.
And ESCOM also we have to
For patient.
It, but some electricity connection.
Connection issues there.
ಏನಿದೆ ಅಂತ ನೀವು ಹೇಳಿ, ಅದು ರಿಟರ್ನ್ ಅಲ್ಲಿ ಕೊಡಿ ನನಗೆ. ಅದು ಯಾವ ರೀತಿ, ಎಷ್ಟು capacity.
No, that is all set, but the implementation has to be done, execution of that work.
Will get it done, sir.
Sir, sir, next month, if you are free, we'll take your time, sir, and we'll open it.
ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಾಕ್ಟರ್ ಶರಣಬಸವ ಪಾಟೀಲ್, ಸೌಲಭ್ಯಗಳಿರುವುದರಿಂದ ಮತ್ತು ಸುತ್ತಮುತ್ತಲ ಜಿಲ್ಲಾಸ್ಪತ್ರೆ ಸೌಲಭ್ಯ ಇಲ್ಲದಿರುವುದರಿಂದ ಈಗಾಗಲೇ ಜಿಲ್ಲಾಸ್ಪತ್ರೆಗೆ ಹಾಸನ, ಮೈಸೂರು ಜಿಲ್ಲೆಗಳಿಂದಲೂ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು ಒತ್ತಡ ಹೆಚ್ಚಾಗಿದೆ. ಇದೀಗ ಪೂರ್ಣಗೊಂಡಿರುವ ಹೊಸ ಕಟ್ಟಡದಲ್ಲಿ 300 ಹಾಸಿಗೆ ಸಾಮರ್ಥ್ಯ ಆರಂಭವಾದ ಬಳಿಕ ಈ ಒತ್ತಡ ನಿರ್ವಹಣೆ ಆಗಲಿದೆ ಎಂದರು. ಮಡಿಕೇರಿಯು ಬೆಟ್ಟ ಪ್ರದೇಶವಾಗಿರುವುದರಿಂದ ವೈದ್ಯರ ಕೊರತೆ ಇರುವುದು ಗಮನಕ್ಕೆ ಬಂದಿದ್ದು, ಈ ಬಗ್ಗೆ ಕ್ರಮ ವಹಿಸಲಾಗುತ್ತದೆ. ಯಾವ ವಿಭಾಗಗಳಲ್ಲಿ ವೈದ್ಯರ ಕೊರತೆ ಇದೆಯೋ ಕೂಡಲೇ ನೇಮಕ ಮಾಡಲಾಗುವುದು ಎಂದು ಸಚಿವರು ಹೇಳಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ರಾಜಕೀಯ ವಿಚಾರವಾಗಿ ಯಾವುದೇ ಅಭಿಪ್ರಾಯ ನೀಡುವುದಿಲ್ಲ ಎಂದರು. ಸಾರ್ವಜನಿಕ ಹಿತಾಸಕ್ತಿಯಿಂದ ಕೆಲಸ ಮಾಡಬೇಕೆಂಬುದೇ ನನ್ನ ಧ್ಯೇಯ ಎಂದು ಹೇಳಿದ ಸಚಿವರು, ಸ್ನಾತಕೋತ್ತರ ವೈದ್ಯ ಪದವಿಯ ಸೀಟುಗಳನ್ನು ಹೆಚ್ಚಿಸಲು ಅನುಮತಿ ಸಿಕ್ಕಿರುವುದರಿಂದ ಮುಂದೆ ಇನ್ನಷ್ಟು ಸೌಲಭ್ಯಗಳು ಜಿಲ್ಲೆಗೆ ಸಿಗಲಿವೆ ಎಂದರು.
ಇಲ್ಲಿ ಹೊಸದಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಮಂತಾರ್ಗೌಡರ ಒಂದು ಒತ್ತಾಯದ ಮೇಲೆ ಇಲ್ಲಿ ನಾವು MRIನೂ ಕೂಡ ಇಲ್ಲಿ ಇನ್ಸ್ಟಾಲ್ ಮಾಡಿಸಿದ್ದೀವಿ. ಜೊತೆಗೆ ಈ ವರ್ಷದ ಬಜೆಟ್ ಅನೌನ್ಸ್ಮೆಂಟಲ್ಲಿ ಇಲ್ಲಿ ಒಂದು ಕಾರ್ಡಿಯಾಕ್ ಕೇರ್ ಯೂನಿಟ್ ಕ್ಯಾಥ್ಲ್ಯಾಬನ್ನು PPP ಮಾಡಲಲ್ಲಿ ಎಸ್ಟಾಬ್ಲಿಷ್ ಮಾಡ್ತೀವಿ ಅಂತ ಬಜೆಟ್ ಅನೌನ್ಸ್ಮೆಂಟ್ ಇದೆ. ಹಾಗಾಗಿ ಅದನ್ನು ಕೂಡ ಅವರ ಭಾಳ ಒಂದು ಒತ್ತಾಯ ಇತ್ತು. ಯಾಕಂದರೆ ಕೊಡಗು ಜಿಲ್ಲೆ ಇದೊಂದು ಸ್ಪೆಷಲ್ ಜಿಲ್ಲೆ ಇದೆ. ಹಾಗಾಗಿ ಇಲ್ಲಿ ಸವಲತ್ತುಗಳು ನಾವು ಜನರಿಗೆ ಕೊಡ್ತಕ್ಕಂಥ ಅವಶ್ಯಕತೆ ಇದೆ ಅಂತ ಹೇಳಿ ಅವರು ಕೂಡ ಅವರ ಪ್ರಯತ್ನದಿಂದ ಇಲ್ಲಿ ಅದನ್ನು ಕೂಡ ನಾವು ಮಾಡಲಿಕ್ಕೆ ಇಲ್ಲಿ ವ್ಯವಸ್ಥೆ ಏನು ಮಾಡ್ಬೋದು ಅಂತಕ್ಕಂಥ ಪರಿಶೀಲನೆ ಮಾಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಈಗ ಸದ್ಯಕ್ಕೆ ಆ ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲು ಕಾರ್ಯಗತ ಮಾಡಿದ್ದಾರೆ. ಈಗ ಆಮೇಲೆ ಇನ್ನೂ ಹೊಸ ಒಂದು 300 ಬೆಡ್ ಹಾಸ್ಪಿಟ್ಲು ಅರ್ಧಕ್ಕೆ ನಿಂತಿದೆ. ಅದು ಕಂಪ್ಲೀಟ್ ಮಾಡಲಿಕ್ಕೆ ಇನ್ನೂ ಸುಮಾರು ನಮ್ಮ ಅಂದಾಜಿನ ಪ್ರಕಾರ 55 ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ ಅಂಥೇಳಿ ಚೀಫ್ ಇಂಜಿನಿಯರ್ ಅವರಿಗೂ ಕರೆಸಿದ್ದೆ ನಾನು KHSDP. ಅಲ್ಲಿ 2 ಫ್ಲೋರ್ ರೆಡಿ ಇದೆ, ಇನ್ನೂ 2 ಫ್ಲೋರ್ ಕಂಪ್ಲೀಟ್ ಮಾಡೋದಕ್ಕೆ ಮತ್ತು ಎಲ್ಲ ಅಲ್ಲಿ ಬೇರೆ ಅಮ್ಯುನಿಟೀಸ್ ಎಲ್ಲ ನಾವು ಕಂಪ್ಲೀಟ್ ಮಾಡಿ ಆ ಒಂದು ಬಿಲ್ಡಿಂಗು ಫಂಕ್ಷನಲ್ ಮಾಡಬೇಕು ಅಂತಂದರೆ ಸುಮಾರು 55 ಕೋಟಿ 56 ಕೋಟಿ ಬೇಕು ಅಂತ ಅವರೊಂದು ಅಂದಾಜು ಮಾಡಿದ್ದಾರೆ. ಅದನ್ನು ನಾನು ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬರೆದು ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ನನ್ನ ಪ್ರಯತ್ನ ಇರ್ತದೆ. ಅದು ಮೊದಲನೇದು. ಎರಡನೇದು, ಇಲ್ಲಿ ಈಗಾಗಲೇ MRI installation ನಡೀತಾ ಇದೆ. ಒಂದು ತಿಂಗಳಲ್ಲಿ ಅಥವಾ ಭಾಳ ಆದರೆ ಇನ್ನೊಂದು 45 ಡೇಸಲ್ಲಿ ಅದನ್ನು ಇನಾಗ್ರೇಷನ್ನು ಮಾಡಬೇಕು ಅಂತಕ್ಕಂಥದ್ದು, ಅದು ಒಂದು ಸೆಕೆಂಡ್ ಪ್ರಯಾರಿಟಿ. ಮೂರನೇದು, ಇಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಇಲ್ಲಿ ಕಾರ್ಡಿಯಾಕ್ ಯೂನಿಟ್ ಒಂದು ಎಸ್ಟಾಬ್ಲಿಷ್ ಮಾಡಬೇಕು PPP model ಅಂತಿದೆ, ಅದರದ್ದು ಕೂಡ ನಾವು ಮಾಡ್ತಕ್ಕಂಥ ಪ್ರಯತ್ನ. ನೋಡಿ, ಇಲ್ಲಿ ನಾನು ಜನರು ಸ್ವಲ್ಪ ಇಲ್ಲಿ ಒತ್ತಡ ಜಾಸ್ತಿ ಇದೆ, ಎಲ್ಲ ಕಡೆಯಿಂದ ಪೇಷಂಟ್ಸು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಒಂದೇ ಡಿಸ್ಟಿಕ್ ಹಾಸ್ಪಿಟ್ಲ್ ಇರೋದ್ರಿಂದ, ಆಮೇಲೆ ತಾಲೂಕು ಹಾಸ್ಪಿಟ್ಲಲ್ಲೂ ಕೂಡ ಬೇರೆ ಬೇರೆ ಇಲ್ಲಿ ಅರ್ಕಲ್ಗೂಡಿಂದ ಮತ್ತು ಯಾವ ಹತ್ತ ಮೈಸೂರು ಭಾಗದಿಂದನೂ ಕೂಡ ಜನ ಇಲ್ಲೇ ಬರ್ತಾ ಇದ್ದಾರೆ ಅಂತ. ಹಾಗಾಗಿ ಪೇಷಂಟ್ ಲೋಡ್ ಜಾಸ್ತಿ ಇದೆ. ಹೊಸ ಒಂದು ನಮ್ಮ 300 ಬೆಡ್ ಹಾಸ್ಪಿಟಲ್ ಅದನ್ನು ಸ್ಟಾರ್ಟ್ ಮಾಡಿದ ಮೇಲೆ ಇಲ್ಲಿ ಖಂಡಿತವಾಗಿ ಬೆಟರ್ ಫೆಸಿಲಿಟಿ ಸಿಗಲಿಕ್ಕೆ ಸಾಧ್ಯ ಇದೆ.
ಈ ವೇಳೆ ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ರಾಜ್ಯ ಆರೋಗ್ಯ ಇಲಾಖೆ ನಿರ್ದೇಶಕಿ ಸರೋಜಾ ರಾಥೋಡ್, ಜಿಲ್ಲಾಧಿಕಾರಿ ವೆಂಕಟರಾಜ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಧರ್ಮಜ ಉತ್ತಪ್ಪ, ಜಿಲ್ಲಾ ಆರೋಗ್ಯಾಧಿಕಾರಿ ಸತೀಶ್, ಮೆಡಿಕಲ್ ಕಾಲೇಜಿನ ಡೀನ್ ಡಾಕ್ಟರ್ ವಿಶಾಲ್ ಕುಮಾರ್, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರೂಪೇಶ್ ಮತ್ತಿತರರು ಹಾಜರಿದ್ದರು. ಇದಕ್ಕೂ ಮುನ್ನ ವೈದ್ಯಕೀಯ ಸಚಿವರನ್ನು ಜಿಲ್ಲಾಧಿಕಾರಿಗಳು ಪುಷ್ಪಗುಚ್ಛ ನೀಡಿ ಬರಮಾಡಿಕೊಂಡರು.